ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡೋದಕ್ಕೆ ತೀರ್ಮಾನ ಮಾಡಿ ನಿಮ್ಮ ಎದುರಿಗಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ನಾನಿವತ್ತು ತಂದಿರತಕ್ಕಂಥ ವಿಷಯ, ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ ರೈತರು ಮಾರಾಟ ಮಾಡೋದಕ್ಕೆ ಸರ್ಕಾರದಿಂದ ಪರ್ಮಿಷನ್ ತಗೊಂಡಿದ್ದರೆ ಆ ಸರ್ಕಾರ ಮಾರಾಟ ಮಾಡೋದಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಪರ್ಮಿಷನ್ನ ಯಾವಾಗಲಾದರೂ ಕ್ಯಾನ್ಸಲ್ ಮಾಡ್ಬೋದು ಅಥವಾ ವಿಡ್ರಾ ಮಾಡ್ಬೋದು. ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದಂಥ ರೈತರಿಗೆ ಭೂಮಿ ಮಂಜೂರಾದರೆ ಅದಕ್ಕೆ ಕಂಡೀಷನ್ ಇರುತ್ತೆ, 15 ವರ್ಷ ಪರಭಾರೆ ಮಾಡಬಾರ್ದು ಅಂತ ಒಂದು. ಎರಡನೇ ರಕ್ಷಣೆ ಅಂದರೆ, ಈ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದ ರೈತರ ಜಮೀನನ್ನ ಯಾರು ಕೊಂಡ್ಕೋಬಾರ್ದು, ಅದು ಕೊಂಡ್ಕೋಬೇಕಾದ್ರೆ ಸರ್ಕಾರದ ಪರ್ಮಿಷನ್ ತೊಗೊಂಡಿರಬೇಕು ಅಂತ ಈ ಸೆಕ್ಷನ್ 4 ಸಬ್ಸೆಕ್ಷನ್ 2 ಈ PTCL act ಹೇಳುತ್ತೆ. ಗೊತ್ತಾ? ಯಾಕಂದರೆ ನಾವು ಶೋಷಿತ ವರ್ಗಕ್ಕೆ ಸೇರಿರ್ತಕ್ಕಂಥ ತುಳಿತಕ್ಕೆ ಒಳಗಾಗಿರುವ ಆ ಸಮುದಾಯಕ್ಕೆ ರಕ್ಷಣೆ ಕೊಡಬೇಕು. ಯಾರೂ ಅವರಿಗೆ ಮೋಸ ಮಾಡಿ ಪುಸಲಾಯಿಸಿ, ಗೊತ್ತಾಯ್ತಾ, ಆಸೆ ತೋರಿಸಿ ಅವರ ಭೂಮಿನ ಕಿತ್ಕೋಬಾರ್ದು, ಅವರು ಭೂಮಿ ರೈತರಾಗಿರಬಾರ್ದು, ಭೂಮಿ ಸರ್ಕಾರ ಕೊಟ್ಟಂಥ ಭೂಮಿನ ಅವರು ಸದುಪಯೋಗ ಪಡಿಸ್ಕೋಬೇಕು, ಅದರಿಂದ ಅವ್ರು ಮುಂದೆ ಬರಬೇಕು ಸಾಮಾಜಿಕವಾಗಿ ಆರ್ಥಿಕವಾಗಿ ಅನ್ನೋದು ಈ ಒಂದು ಕಾನೂನಿನ ಉದ್ದೇಶ. ಅದಕ್ಕೆ ಅನುಗುಣವಾಗಿ ಅವರಿಗೆ ಗ್ರ್ಯಾಂಟ್ ಮಾಡ್ತಾರೆ ಎಸ್ಸಿ ಎಸ್ಟಿಗೆ. ಒಂದು ಸಲ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದವರಿಗೆ ಆ ಯಾವುದೇ ಭೂಮಿ ಮಂಜೂರಾದ ಸರ್ಕಾರದಿಂದ ಅದು PTCL ಆ್ಯಕ್ಟಿನ ವ್ಯಾಪ್ತಿಗೆ ಬರುತ್ತೆ. ಅವರು ಕಂಡೀಷನ್ 15 ವರ್ಷ ಮೀರಿದ್ರೂ ಕೂಡ ಮಾರಬೇಕಾದ್ರೆ ಪರ್ಮಿಷನ್ ತಗೋಬೇಕು. ಇಲ್ಲದೆ ಹೋದರೆ ಅವರೇನಾದ್ರು ಮಾರಾಟ ಮಾಡಿ ಪರ್ಮಿಷನ್ ತಗೊಳ್ಳದೆ ಮಾರಿದರೆ ಅದು ಅಸಿಸ್ಟೆಂಟ್ ಕಮಿಷನರ್ಗೆ ಅರ್ಜಿ ಕೊಟ್ಟರೆ, ಗೊತ್ತಾಯ್ತಾ, ಅವರು ಅದನ್ನು ಮತ್ತೆ ಆ ಸೇಲ್ನ ಕ್ಯಾನ್ಸಲ್ ಮಾಡಿ ವಾಪಸ್ಸು ಯಾರು ರೈತರಿದ್ದಾರೆ, ಗ್ರ್ಯಾಂಟಿ ಇದ್ದಾರೆ, ಮೂಲ ಮಂಜೂರಿದಾರ, ಗೊತ್ತಾಯ್ತಾ, ಆ ಒಂದು ವ್ಯಕ್ತಿಗೆ ವಾಪಸ್ ಕೊಡಿಸ್ತಾರೆ. ಇದು ಕಾನೂನು ನಿಮಗೆಲ್ಲ ಗೊತ್ತಿದೆ, ನಾನು ಹಿಂದೆ ಎರಡು ಒಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸಿದ್ದೀನಿ. ಆದರೆ ಈಗ ಭಾಳಷ್ಟು ಜನಕ್ಕೆ ಒಂದು ವಿಷಯದ ಬಗ್ಗೆ ಗೊತ್ತಿಲ್ಲ. ಪರ್ಮಿಷನ್ಗೆ ಯಾರಿಗೆ ಕೇಳಬೇಕು, ಸರ್ಕಾರದಲ್ಲಿ ಯಾರಿಗೆ ಕೊಡಬೇಕು, ಅದು ಯಾವ ರೀತಿ ಪರ್ಮಿಷನ್ ಕೊಡ್ತಾರೆ, ಏನು ಇತ್ಯಾದಿ ಇತ್ಯಾದಿ ಗೊತ್ತಿಲ್ಲ. ಅದನ್ನು ಹೇಳೋಕ್ಕೆ ನಾನು ಇವತ್ತು ಕೂತಿದ್ದೀನಿ. ನೀವು ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸೇರಿದ್ದು, ನಿಮಗೆ ಸರ್ಕಾರ ಭೂಮಿ ಮಂಜೂರು ಮಾಡಿದರೆ ನಿಮಗೆ ಹಾಕಿರ್ತಕ್ಕಂಥ ಕಂಡೀಷನ್ ಅವಧಿ 15 ವರ್ಷ ಮೀರಿರಲಿ ಮೀರದೇ ಹೋಗಲಿ, ನೀವು ಸರ್ಕಾರಕ್ಕೆ ಒಂದು ಅರ್ಜಿ ಕೊಡ್ಬೋದು. ಏನಂತ, ನಾನಿಂಥ ಉದ್ದೇಶಕ್ಕೆ ಇಂಥ ಭೂಮಿ ಮಂಜೂರಾಗಿತ್ತು ನಂಗೆ, ಇಂಥ ಸರ್ವೆ ನಂಬರು ಇಂಥ ಊರಿನಲ್ಲಿ, ಗೊತ್ತಾಯ್ತಾ, ಇದನ್ನು ಮಾರೋಕ್ಕೆ ಇಷ್ಟಪಡ್ತೀನಿ ಇಂಥವ್ರಿಗೆ ಅಂತ ಹೇಳಿ ಆ ಅರ್ಜಿಯನ್ನು ನೀವು ಡೆಪ್ಟಿ ಕಮಿಷನರಿಗೆ ಕೊಡಬೇಕು, ಜಿಲ್ಲಾಧಿಕಾರಿಗಳಿಗೆ ಕೊಡಬೇಕು. ಅದರಲ್ಲಿ ನೀವು ಅರ್ಜಿ ಜೊತೆಗೆ ನಿಮ್ಮ ಈ ಸಾಗುವಳಿ ಚೀಟಿ, ನಿಮ್ಮ ಪಾಣಿ, ಮ್ಯುಟೇಷನ್ನು, ಮತ್ತು ನೀವು ಯಾರಿಗೋ ಇದನ್ನು ಮಾರ್ತಾ ಇದ್ರಲ್ಲ ಅದು ಯಾವ ಉದ್ದೇಶಕ್ಕೆ ಅಂತ ಹೇಳಬೇಕಾಗತ್ತೆ, ಗೊತ್ತಾಯ್ತಾ? ಇಲ್ಲಿ ಇನ್ನೊಂದು ಪಾಯಿಂಟ್ ನಾನು ನಿಮ್ಗೆ ಹೇಳಬೇಕು. ನೀವು ಯಾವಾಗ ಮಾರಕ್ಕೆ ಹೊರಡ್ತೀರಾ, ಮಾರಕ್ಕೆ ತೀರ್ಮಾನ ಮಾಡ್ತೀರಾ, ಆಗ ನೀವು ಇನ್ನೊಂದು ಭೂಮಿಯನ್ನು ಇದಕ್ಕೆ ಬದಲಿಯಾಗಿ ಪಡೆಯೋ ಥರ ಇರಬೇಕು ಬಂದ ಹಣದಿಂದ ಒಂದು. ಎರಡನೇದಾಗಿ, ಇಲ್ಲ ನೀವು ಒಂದು ನಿಮಗೆ ಗ್ರ್ಯಾಂಟ್ ಆಗಿರ್ತಕ್ಕಂಥ ಭೂಮಿಯ ಒಂದು ಭಾಗವನ್ನು ಮಾರಾಟ ಮಾಡೋದು ಆ ಬಾಕಿ ಇರ್ತಕ್ಕಂಥ ಭೂಮಿಯ ಡೆವಲಪ್ಮೆಂಟಿಗೆ ಅದನ್ನು ಅಭಿವೃದ್ಧಿಪಡಿಸೋಕ್ಕೋಸ್ಕರ ಅಂತಕ್ಕಂಥ ಕಾರಣ ಇರಬೇಕಾಗತ್ತೆ. ಇಲ್ಲದೆ ಹೋದರೆ ಪರ್ಮಿಷನ್ ಕೊಡಲ್ಲ. ನಾನಿವತ್ತು ನನಗೆ 4 ಎಕರೆ ಮಂಜೂರಾಗಿದೆ, ಅದರಲ್ಲಿ 1 ಎಕರೆ ಮಾರ್ತಾಯಿದ್ದೀನಿ. ಆ 1 ಎಕರೆ ಯಾಕೆ ಮಾರ್ತಾಯಿದ್ದೀನಿ ಅಂದರೆ ಈ 3 ಎಕರೆ ಭೂಮಿಯನ್ನು ಅಭಿವೃದ್ಧಿಪಡಿಸಬೇಕು, ಆದ್ದರಿಂದ ಮಾರ್ತಾಯಿದ್ದೀನಿ ಅಂತ ಹೇಳಬೇಕಾಗತ್ತೆ. ಇಲ್ಲ, ನಂಗಾಗಿರ್ತಕ್ಕಂಥ 4 ಎಕರೆ ಮಾರ್ತಾಯಿದ್ದೀನಿ, ಮಾರ್ಬಿಟ್ಟು ಇಂಥ ಊರಿನಲ್ಲಿ ಇಂಥವ್ರಿಗೆ ಸೇರಿದಂಥ ಇಂಥ ಸರ್ವೆ ನಂಬರ್ನ ಇಷ್ಟು ಭೂಮಿಯನ್ನು ನಾನು ಖರೀದಿ ಮಾಡ್ತಾಯಿದ್ದೀನಿ, ಖರೀದಿ ಮಾಡೋ ಉದ್ದೇಶ ಇದೆ ಅಂತಕ್ಕಂಥದ್ದನ್ನು ಹೇಳಬೇಕಾಗತ್ತೆ. ಆಗ ಡೆಪ್ಟಿ ಕಮಿಷನರವರು ಈ ಕೆಳ ಹಂತದ ರೆವಿನ್ಯೂ ಆಫೀಸರ್ಗಳು ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಇರ್ಬೋದು ಅಥವಾ ತಹಶೀಲ್ದಾರ್ ಇರ್ಬೋದು, ಅವರಿಗೆ ಈ ಬಗ್ಗೆ ಒಂದು ವರದಿ ಕೊಡೋಕ್ಕೆ ಹೇಳ್ತಾರೆ. ಇದು ಯಾವಾಗ ಮಂಜೂರಾಗಿತ್ತು, ಕಂಡೀಷನ್ ಏನು, ಇವರು SC/ST ಜನಾಂಗ ಸೇರಿದಾರಿಯೇ, ಇವರು ಆ ಥರ ಯಾವುದೋ ಒಂದು ಭೂಮಿಯನ್ನು ಖರೀದಿ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಆ ಭೂಮಿ ಇದೆಯೇ, ಅದಕ್ಕೆ ಯಾರು ಓನರು, ಇತ್ಯಾದಿ ಇತ್ಯಾದಿ ವಿವರಗಳನ್ನೆಲ್ಲ ಸಂಗ್ರಹಿಸುತ್ತೆ. ಸಂಗ್ರಹಿಸಿ ಅದಕ್ಕೆ ಮನವರಿಕೆ, ಡೆಪ್ಟಿ ಕಮಿಷನರ್ಗೆ ಮನವರಿಕೆ ಆಗಬೇಕು. ಏನಂದರೆ ಈ ಮನುಷ್ಯ ಈ ಭೂಮಿಯನ್ನು ಮಾರಿ ಬಂದ ಹಣದಿಂದ ಇಂಥ ಭೂಮಿಯನ್ನು ತಗೊಳ್ತಾರೆ ಅಂತ. ಆ ವ್ಯಕ್ತಿನೂ ಕರೆದುಬಿಟ್ಟು ಬೇಕಾದ್ರೆ ವಿಚಾರಣೆಯಲ್ಲಿ ಕೇಳ್ತಾರೆ, ಹೌದಾ ನೀವು ಮಾರಾಟ ಮಾಡೋಕ್ಕೆ ಹೋಗ್ತಾ ಇದ್ದೀರಾ, ಇನ್ನು ಮಾರಾಟ ಮಾಡೋದಕ್ಕೆ ಒಪ್ಕೊಂಡಿದ್ದೀರಾ ಅಂಥೇಳಿ. ಆಗ ಅವರು ಒಪ್ಕೊಂಡಿದ್ದು, ಅದಕ್ಕೆ ಅವರೇನಾದರೂ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಸ್ವಲ್ಪ ಹಣ ಕೊಟ್ಟು ಆ ಅಗ್ರಿಮೆಂಟ್ ಕಾಪಿನೂ ತೋರಿಸ್ಬೇಕಾಗತ್ತೆ. ನಾನು ಇಂಥವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನಿ, ಇವರೇ ಓನರು, ಭೂಮಿ ಓನರು, ಅವ್ರ ಹೆಸರಲ್ಲಿ ದಾಖಲೆ ಎಲ್ಲ ಇದೆ ಅಂತ ಆ ದಾಖಲೆಗಳನ್ನು ಹಾಕಬೇಕು. ಅವರು ಖರೀದಿ ಮಾಡಿದ್ದು ಅಥವಾ ಅವರು ಗ್ರ್ಯಾಂಟ್ ಮಾಡಿದ್ದು, ಸಾಗುವಳಿ ಚೀಟಿ, ಅವ್ರ ಮ್ಯುಟೇಷನ್ನು, ಪಾಣಿ ಎಲ್ಲವನ್ನು ಹಾಕಿ ನೀವು ನಿಮ್ಮ ಹೇಳಿಕೆಯನ್ನು ದೃಢೀಕರಿಸಬೇಕು. ಅಂದರೆ ನೀವು ಹೇಳ್ತಕ್ಕಂಥ ಮಾತಿನಲ್ಲಿ ಸತ್ಯ ಇದೆ ಅಂತ ಡೆಪ್ಟಿ ಕಮಿಷನರ್ಗೆ ಮನವರಿಕೆ ಆಗಬೇಕು. ಹೌದು, ಇವರು ಇಂಥ ಭೂಮಿನ ಕೊಂಡ್ಕೊಳ್ತಾ ಇದ್ದರೆ ಆ ಸಂಬಂಧ ಅವರು ಆದರೂ ಅವ್ರ ಬಗ್ಗೆ ಅವ್ರ ಹತ್ರ ಯಾರು ಸಂಬಂಧಪಟ್ಟ ಮಾಲೀಕರ ಹತ್ರ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಮನವರಿಕೆ ಆಗಬೇಕು. ಆಗ ಇವರು ಮಾರ್ತಾ ಇರೋದು ಬರೇ ಹಣ ಪಡೆದು ಬೇರೆ ಯಾವುದೋ ಸಾಲ ತೀರ್ಸಕ್ಕಲ್ಲ ಅಥವಾ ಬಲವಂತವಾಗಿ ಬರ್ಸ್ಕೊಳ್ತಾ ಇಲ್ಲ, ಈ ಹಣದಿಂದ ಅವರು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ, ಬೇರೆ ಭೂಮಿ ಕೊಂಡ್ಕೊಳ್ತಾ ಇದ್ದಾರೆ, ಅಥವಾ ಇರುವಂಥ ಬಾಕಿ ಭೂಮಿಯನ್ನು ಅಭಿವೃದ್ಧಿ ಪಡಿಸೋಕ್ಕವರು ಕೊಂಡ್ಕೊಳ್ತಾ ಇದ್ದಾರೆ ಅಂತ ಹೇಳಬೇಕಾಗತ್ತೆ. ಅದು ಮನವರಿಕೆ ಆದರೆ ಆಗ ಡೆಪ್ಟಿ ಕಮಿಷನರು ಇವ್ರಿಗೆ ಪರ್ಮಿಷನ್ ಕೊಡ್ತಾರೆ. ಈ ಒಂದು ಪರ್ಮಿಷನ್ ಕೊಡಬೇಕಾದ್ರೆ ಅವರು ಯಾವ ಷರತ್ತಿನ ಮೇಲೆ ಅನುಮತಿ ಕೊಡಲಾಗಿದೆ ಅಂತಕ್ಕಂಥದ್ದನ್ನ ತಮ್ಮ ಆರ್ಡ್ರಲ್ಲಿ ಸೂಚಿಸ್ತಾರೆ. ಇಂಥವರು ಇಂಥ ತಾರೀಕಲ್ಲಿ ಮಂಜೂರಾದಂಥ ಭೂಮಿಯನ್ನು ಇಷ್ಟು ಎಕರೆಯನ್ನು ಮಾರೋದಕ್ಕೆ, ಇಂಥವ್ರಿಗೆ ಮಾರೋದಕ್ಕೆ ನಾವು ಈ ಮೂಲಕ ಅನುಮತಿ ಕೊಡ್ತಾ ಇದ್ದೀವಿ, ಅದು ಕೆಳಗಿನ ಷರತ್ತಿಗೆ ಒಳಪಟ್ಟು ಅಂತ ನಂಬರ್ 1, ಅವರು ಇಂಥ ಊರಿನ ಇಂಥ ಸರ್ವೆ ನಂಬರ್ ಇಂಥವ್ರಿಗೆ ಸೇರಿದಂಥ ಭೂಮಿಯನ್ನು ಖರೀದಿ ಮಾಡಬೇಕು, ಅಥವಾ ಇಂಥ ಸರ್ವೆ ನಂಬರಲ್ಲಿ ಅವರಿಗೆ ಮಂಜೂರಾಗಿರ್ತಕ್ಕಂಥ ಬಾಕಿ 3 ಎಕರೆ ಜಮೀನನ್ನು ಎಷ್ಟೋ ಬಾಕಿ ಉಳಿದು ಅದನ್ನು ಅಭಿವೃದ್ಧಿ ಪಡಿಸೋಕ್ಕೋಸ್ಕರ ಅದನ್ನು ಮಾರ್ತಾ ಇದ್ದಾರೆ ಅಂತ ಹೇಳಿ, ಅಥವಾ ಇನ್ಯಾವುದಾದ್ರೂ ಷರತ್ತನ್ನು ಹಾಕ್ಬೋದು. ಆ ಷರತ್ತಿನ ಅನುಗುಣವಾಗಿ ಇವ್ರಿಗೆ ಮಾರಾಟಕ್ಕೆ ಒಂದು ಪರ್ಮಿಷನ್ ಕೊಡ್ತಾರೆ. ಆ ಪ್ರಕಾರವಾಗಿ ಅವ್ರು ಮಾರಬೇಕು. ಮಾರಿ ರಿಜಿಸ್ಟರ್ ಆಗುತ್ತೆ, ಎಲ್ಲ ಸರಿ. ಆದರೆ ಈಗ ನಂತರದಲ್ಲಿ ನೀವು ಹುಷಾರಾಗಿರಬೇಕು, ಜಾಗ್ರತೆ ವಹಿಸಬೇಕು. ಏನಂದರೆ, ನೀವು ಯಾವ ಷರತ್ತಿಗೆ ಒಳಪಟ್ಟು ಡೆಪ್ಟಿ ಕಮಿಷನರು ಅಂದರೆ ಸರ್ಕಾರ ನಿಮಗೆ ಅನುಮತಿ ಕೊಟ್ಟಿರುತ್ತೆ, ಅದರ ಪ್ರಕಾರ ನಡ್ಕೋಬೇಕು, ಅದನ್ನು ಕಂಪ್ಲೈ ಮಾಡಬೇಕು. ಅಂದರೆ ನೀವು ಯಾವುದೋ ಖರೀದಿ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಭೂಮಿಯ ಖರೀದಿ ಮಾಡಿ ನೀವು ಕ್ರಯಪತ್ರ ಇಟ್ಕೋಬೇಕು, ನಿಮ್ಮ ಹೆಸರಿಗೆ ಖಾತೆ ಪಹಣಿ ಮಾಡ್ಕೋಬೇಕು, ಅಥವಾ ಅಭಿವೃದ್ಧಿ ಪಡಿಸಿ ತೋರ್ಸೋಕ್ಕೆ ಏನು ಅಭಿವೃದ್ಧಿ ಪಡಿಸಿ ಅಂತ ತೋರ್ಸೋದಕ್ಕೆ ನಿಮ್ಮ ಹತ್ರ ದಾಖಲೆಗಳು ಬೇಕಾಗತ್ತೆ. ಅಥವಾ ಈ ಫೋಟೋಸು ಅಥವಾ ಇನ್ನೇನೋ ಒಂದು ವಿಡಿಯೋನೋ, ಮತ್ತು ಖರೀದಿ ಮಾಡೋದಕ್ಕೆ ಏನೇನು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀರಾ, ಅದು ಖರ್ಚು ಎಷ್ಟಾಯಿತು, ಯಾವ್ಯಾವ ಬಾಬ್ತಿಗೆ ಎಷ್ಟು ಕೊಡ್ತೀರಾ ಲೆಕ್ಕ ಇಟ್ಕೋಬೇಕಾಗತ್ತೆ. ಒಂದು ವೇಳೆ ಸರ್ಕಾರಕ್ಕೆ ಯಾರಾದರೂ ದೂರು ಕೊಟ್ಟರೆ, ನೋಡಿ ಇಂಥ ರೈತ ಇಂಥ ಸರ್ವೆ ನಂಬರ್ ಎಸ್ಸಿ ಎಸ್ಟಿ ಜನಾಂಗ ಸೇರಿದಂಥ ಮನುಷ್ಯ ಈ ಪರ್ಮಿಷನ್ ತೊಗೊಳ್ತೀವಿ ಅಂತ ನಿಮ್ಮಿಂದ ಪರ್ಮಿಷನ್ ತೊಗೊಂಡ್ರು, ಆ ಪರ್ಮಿಷನಲ್ಲಿ ನೀವು ಕೊಟ್ಟಂಥ ಷರತ್ತನ್ನು ಅವರು ಮೀರಿದ್ದಾರೆ, ಆದ್ದರಿಂದ ಪರ್ಮಿಷನ್ ಕೊಟ್ಟಿದ್ದನ್ನು ಕ್ಯಾನ್ಸಲ್ ಮಾಡಿ, ಆ ಸಂಬಂಧ ಕ್ರಯ ಆದಂಥ ಕ್ರಯಪತ್ರವನ್ನು ರದ್ದು ಮಾಡಿ ಅಂತ ಕೇಳಬೇಕಾಗತ್ತೆ. ಇಲ್ಲ ಅವರೇ ತಮಗೆ ತಾವೇ ಸುಮೋಟೋ ಡೆಪ್ಟಿ ಕಮಿಷನರಿಗೆ ಗೊತ್ತಾದರೆ ತಮ್ಮ ಈ ರೆವಿನ್ಯೂ ಮೂಲಗಳಿಂದ ಇದು ವಿಲೇಜ್ ಅಕೌಂಟೆಂಟ್ ಇರ್ಬೋದು, ರೆವಿನ್ಯೂ ಇನ್ಸ್ಪೆಕ್ಟರ್ ರಿಪೋರ್ಟ್ ಇರ್ಬೋದು, ಅವರಿಂದ ಗೊತ್ತಾದರೂ ಕೂಡ ಅವರು ಆ ಕೊಟ್ಟಿರ್ತಕ್ಕಂಥ ಪರ್ಮಿಷನ್ ವಿಡ್ರಾ ಮಾಡ್ಬೋದು, ಅಥವಾ ಒಂದು ಯಾವುದು ಈ ಸೇಲ್ ಆಗಿದೆಯಲ್ಲ ಕ್ಯಾನ್ಸಲ್ ಮಾಡ್ಬೋದು, ಪರ್ಮಿಷನ್ನ ಮಾಡೋಕ್ಕೆ ಬರಲ್ಲ. ಇಲ್ಲ ಯಾರಾದರೂ ಸಂಬಂಧಪಟ್ಟವರು ಸಾರ್ವಜನಿಕ ಹಿತಾಸಕ್ತಿಯಲ್ಲೂ ಕೂಡ ಆಗ್ಬೋದು, ಅಥವಾ ಇಂಡಿವಿಜುವಲ್ ವೈಯಕ್ತಿಕವಾಗಿ ಯಾರಾದರೂ ಹೈಕೋರ್ಟಿಗೆ ಹಾಕಿದರೆ, ರಿಟ್ ಪಿಟಿಷನ್ ಹಾಕಿದರೆ, ಇಂಥ ಸಪೋಸಿಂಗು ಆ ಥರ ವರದಿ ಬಂದರೂ ಡೆಪ್ಟಿ ಕಮಿಷನರ್ ರದ್ದು ಮಾಡ್ದೆ ಹೋದರೆ, ಸರ್ಕಾರ ರದ್ದು ಮಾಡ್ದೆ ಹೋದರೆ, ಯಾವ ಷರತ್ತಿಗೆ ಒಳಪಟ್ಟು ಕೊಡಲಾಗಿದೆ ಷರತ್ತನ್ನು ಪೂರೈಸಿಲ್ಲ ಅವರು ಅನ್ನೋ ಕಾರಣಕ್ಕೆ ಆಗ ಈ ಡೆಪ್ಟಿ ಕಮಿಷನರ್ ಆರ್ಡರ್ ಆ ಥರ ಮಾಡಿದರೆ ಅದ್ರ ವಿರುದ್ಧ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿದರೆ ಹೈಕೋರ್ಟ್ ಕೂಡ ರದ್ದು ಮಾಡುತ್ತೆ. ಇದು ಎಲ್ರಿಗೂ ಗೊತ್ತಿರಬೇಕು. ಆದರೆ ಇನ್ನೊಂದು ಅಂಶ ಇಲ್ಲ ನಿಮ್ಗೆ ಹೇಳಬೇಕು, ಏನಂದರೆ ಹೈಕೋರ್ಟಿನ ಮುಂದೆ ಬೇಕಾದಷ್ಟು ಪ್ರಕರಣಗಳು ಬಂತು, ಅದರಲ್ಲೆಲ್ಲ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಹೌದು, ಡೆಪ್ಟಿ ಕಮಿಷನರ್ ಕೊಟ್ಟಂಥ ಷರತ್ತನ್ನು ಪೂರೈಸಬೇಕು, ಇಲ್ಲ ಹೋದರೆ ಆ ಪರ್ಮಿಷನ್ಗೆ ಯಾವುದೇ ಬೆಲೆ ಇಲ್ಲ, ಆ ಪರ್ಮಿಷನ್ ವಿಡ್ರಾ ಮಾಡ್ಬೋದು ಯಾವತ್ತಿದ್ರೂ ಕೂಡ, ಆ ಪರ್ಮಿಷನ್ನ ಕ್ಯಾನ್ಸಲ್ ಆಗ್ಬೋದು ಅಂಥೇಳಿ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಕ್ಯಾನ್ಸಲ್ ಮಾಡಿದ್ದಾರೆ. ಕ್ಯಾನ್ಸಲ್ ಮಾಡಿದ್ರೆ ಏನಾಗುತ್ತೆ, ಆದಂಥ ಕ್ರಯಪತ್ರ ಇದೆಯಲ್ಲ, ಪರ್ಮಿಷನ್ ಆಧಾರದ ಮೇಲೆ ತೊಗೊಂಡ್ರೆ ಯಾರೋ ಒಬ್ರು ತೊಗೊಂಡಿರ್ತಾರೆ, ಕ್ಯಾನ್ಸಲ್ ಆಗುತ್ತೆ. ಅದರಿಂದ ಯಾರ್ಯಾರು ತೊಗೊಳ್ತೀರೋ ಹುಷಾರಾಗಿರಬೇಕು. ನಿಮ್ಗೆ ಯಾರು ಮಾರ್ತಾ ಇದ್ದಾರೆ ಅವರು ಷರತ್ತನ್ನು ಪೂರೈಸ್ತಾರಾ ಅಂತಕ್ಕಂಥದ್ದನ್ನು ನೀವು ನೋಡಬೇಕಾದ್ದು ನಿಮ್ಮ ಜವಾಬ್ದಾರಿ. ಮತ್ತು ಎರಡನೇದಾಗಿ ಇನ್ನೊಂದು ಪ್ರಶ್ನೆ ಬಂದಿತ್ತು ಹೈಕೋರ್ಟಿನ ಮುಂದೆ, ಏನಂದರೆ ಈ ಯಾರು ಗ್ರ್ಯಾಂಟ್ ಆಗಿದೆ ರೈತರು, ಅವರು ಆ ಭೂಮಿಯನ್ನು ವ್ಯವಸಾಯೇತರ ಉದ್ದೇಶಕ್ಕೆ ಅದನ್ನು ಕನ್ವರ್ಷನ್ ಮಾಡಿಕೊಂಡ್ರೆ, ಭೂ ಪರಿವರ್ತನೆ ಮಾಡಿಕೊಂಡ್ರೆ ಅದು ಈಗ ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸ್ ಇದೆಯಲ್ಲ, ಅಂದರೆ ಈ ಏನು ಸರ್ಕಾರ ಮಂಜೂರು ಮಾಡಿದೆ ಆ ಒಂದು ಷರತ್ತನ್ನು ಮೀರಿದಾಗ ಆಯ್ತೆ ಅಂತ, ಅಥವಾ ಅದು ಪರ್ಮಿಷನ್ ತೊಗೊಂಡಂಗೆ ಆಯ್ತೆ ಅಂತ. ಅದಕ್ಕೆ ಹೈಕೋರ್ಟ್ ಹೇಳಿದೆ, ನೀವು ಕನ್ವರ್ಷನಿಗೆ ಏನು ಅರ್ಜಿ ಕೊಡ್ತೀರಾ ಈ ಭೂ ಪರಿವರ್ತನೆಗೆ, ಅದು ಡೆಪ್ಟಿ ಕಮಿಷನರ್ ಮುಂದೆ ಕೊಡ್ತೀರಾ, ಗೊತ್ತಾಯ್ತಾ? ಆ ಭೂ ಪರಿವರ್ತನೆ ನೀವು ಪರ್ಮಿಷನಿಗೆ ಕೊಟ್ಟಾಗ ಡೆಪ್ಟಿ ಕಮಿಷನರಿಗೆ ಗಮನಕ್ಕೆ ಬರುತ್ತೆ. ಏನಂದರೆ ಗ್ರ್ಯಾಂಟ್ ಆಗಿದ್ಯಾರು, ಈ ಗ್ರ್ಯಾಂಟ್ ಈ ಯಾರು ಮಂಜೂರಿದಾರ ಇದ್ದಾರೆ ಅವರು ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೇರಿದಾರೆ ಇಲ್ವೇ ಅಂತಕ್ಕಂಥದ್ದು ಡೆಪ್ಟಿ ಕಮಿಷನ್ಗೆ ಗೊತ್ತಾಗುತ್ತೆ. ಆ ಗೊತ್ತಿದ್ದೂ ಅವರು ಭೂ ಪರಿವರ್ತನೆಗೆ ಅನುಮತಿ ಕೊಟ್ಟರೆ ಅದರ ಅರ್ಥ ಆ ಒಂದು ಕಂಡೀಷನ್ ಏನಿತ್ತು ಲ್ಯಾಂಡಿಗೆ ಅದನ್ನು ವೇವ್ ಮಾಡ್ದಂಗೆ, ಅದನ್ನು ಬಿಟ್ಟ ಹಾಗೆ. ಆದ್ದರಿಂದ ಆ ಸೆಕ್ಷನ್ಗೂ ಆ ಒಂದು ಇದಕ್ಕೂ ಇದಕ್ಕೂ ವ್ಯತ್ಯಾಸ ಕಂಡುಬಾರ್ದು. ಸಪೋಸಿಂಗು ಅವರೇನಾದರೂ ಭೂ ಪರಿವರ್ತನೆ ಮಾಡಿ ಆ ಸೈಟ್ಗಳನ್ನು ಮಾಡಿ ಮಾರಿದರೆ ರೈತ, ಅದು ಈ PTCL ಆ್ಯಕ್ಟ್ನ ಸೆಕ್ಷನ್ 4(2) ಅದನ್ನು ಮೀರಿದಾಗ ಆಗಲ್ಲ ಅನ್ನುವಂಥ ತೀರ್ಪನ್ನು ಕೂಡ ಕೊಟ್ಟಿದೆ. ಈ ಮೂಲಕ ಈ ಸಂಗತಿಗಳನ್ನು, ಅಂದರೆ PTCL ಆ್ಯಕ್ಟಲ್ಲಿ ಪರ್ಮಿಷನ್ ತಗೊಳ್ಳೋದು ಹೇಗೆ, ಯಾರು ಕೊಡ್ತಾರೆ, ನೀವು ಷರತ್ತುಗಳನ್ನು ಹೇಗೆ ಪೂರೈಸಬೇಕು, ಷರತ್ತು ಪೂರೈಸದೇ ಇದ್ದರೆ ಏನಾಗುತ್ತೆ, ಮತ್ತು ಭೂಮಿಯ ಪರಿವರ್ತನೆ ಮಾಡಿಕೊಂಡ್ರೆ ವ್ಯವಸಾಯೇತರ ಉದ್ದೇಶಕ್ಕೆ ಅದಕ್ಕೂ ಮತ್ತು ಈ ಪರ್ಮಿಷನ್ ತೊಗೋಬೇಕು ಅಂತಕ್ಕಂಥ ಒಂದೇನು ಕಾನೂನಿನ ಅವಕಾಶ ಇದೆ, ಅದಕ್ಕೂ ಅದಕ್ಕೂ ಏನಾರ ವ್ಯತ್ಯಾಸ ಇದೆಯಾ, ಎರಡು ಒಂದೇಯಾ, ಇತ್ಯಾದಿಗಳ ಬಗ್ಗೆ ನಾನು ನಿಮಗೆ ಮಾಹಿತಿ ನೀಡ್ತಾ ಇವತ್ತಿನ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.